ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಒಂದು ಸಂತಸದ ಸುದ್ದಿ. ತೋಟಗಾರಿಕೆ ಮೇಳಕ್ಕೆ ಕುಟುಂಬ ಸಮೇತ ಆಗಮಿಸುವಂತೆ ಬಾಗಲಕೋಟ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿದ್ಧಾರ್ಥ್ ಗೋಯಲ್ ಅವರು ರೈತರಿಗೆ, ಸಾರ್ವಜನಿಕರಿಗೆ, ಸರ್ವರಿಗೂ ಆಹ್ವಾನ ನೀಡಿದ್ದಾರೆ. ಬಾಗಲಕೋಟದಲ್ಲಿರುವ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟ ಇವರ ವತಿಯಿಂದ ತೋಟಗಾರಿಕೆ ಮೇಳ ಮೌಲ್ಯವರ್ಧನೆ ಹಾಗೂ ಅವಕಾಶಗಳು ಎಂಬ ಶೀರ್ಷಿಕೆಯಡಿ ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಭರ್ಜರಿ ತೋಟಗಾರಿಕೆ ಮೇಳ ಆಯೋಜಿಸಲಾಗಿದೆ. ಈ ಮೇಳದಲ್ಲಿ ತೋಟಗಾರಿಕೆ ಕ್ಷೇತ್ರದ ಅನೇಕ ವಿಶೇಷತೆಗಳು ಒಂದೇ ವೇದಿಕೆಯಲ್ಲಿ ಲಭ್ಯವಿರಲಿವೆ. ಮುಖ್ಯ ಆಕರ್ಷಣೆಗಳು ತೋಟಗಾರಿಕೆಯಲ್ಲಿ ಆಧುನಿಕ ತಂತ್ರಜ್ಞಾನಗಳ ಬಳಕೆ, ಬೆಳೆಯಲ್ಲಿ ಡ್ರೋನ್ ತಂತ್ರಜ್ಞಾನದ ಉಪಯೋಗ, ನೀರಾವರಿ ವ್ಯವಸ್ಥೆಗಳು ಮತ್ತು ರಸಾವರಿ ಮಾದರಿಗಳು, ನಿಖರ ತೋಟಗಾರಿಕೆ ಮೌಲ್ಯವರ್ಧನೆ ಹಾಗೂ ರಫ್ತು ಅವಕಾಶಗಳು, ಉತ್ಪಾದಕ ಖರೀದಿದಾರರ ಸಮನ್ವಯ ಸಂವಾದ, ಸಾವಯವ ಮತ್ತು ನೈಸರ್ಗಿಕ ಕೃಷಿ ಕುರಿತ ಮಾಹಿತಿ, ತೋಟಗಾರಿಕೆ ಉತ್ಪನ್ನಗಳ ರಫ್ತು ಸಮಾವೇಶ. ಇತರೆ ಆಕರ್ಷಣೆಗಳು ಪಶು, ಕುರಿ, ಆಡು, ಶ್ವಾನ ಪ್ರದರ್ಶನ, ಸ್ವಯಂ ವಿದ್ಯುತ್ ಚಾಲಿತ ಕೃಷಿ ಯಂತ್ರೋಪಕರಣಗಳು, ಶ್ರೇಷ್ಠ ತೋಟಗಾರಿಕಾ ರೈತ ಮತ್ತು ರೈತ ಮಹಿಳೆ ಪ್ರಶಸ್ತಿ ಪ್ರದಾನ. ರೈತರು, ವಿದ್ಯಾರ್ಥಿಗಳು, ಉದ್ಯಮಿಗಳು ಹಾಗೂ ಸಾರ್ವಜನಿಕರು ಕುಟುಂಬ ಸಮೇತ ಆಗಮಿಸಿ ಈ ತೋಟಗಾರಿಕೆ ಮೇಳದ ಪ್ರಯೋಜನ ಪಡೆದುಕೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರು ಮನವಿ ಮಾಡಿದ್ದಾರೆ. ಒಟ್ಟಾರೆ ಬಾಗಲಕೋಟೆಯಲ್ಲಿ ನಡೆಯಲಿರುವ ಈ ತೋಟಗಾರಿಕೆ ಮೇಳ ರೈತರಿಗೆ ಹೊಸ ದಿಕ್ಕು, ಹೊಸ ಅವಕಾಶಗಳನ್ನು ಕಲ್ಪಿಸಲಿದೆ. ವರದಿ ಕೆಎಚ್ ಶಾಂತಗೇರಿ, Kanaka Tv, Bagalkot.
ಎಲ್ಲರಿಗೆ ನಮಸ್ಕಾರ. ಈ ತಿಂಗಳು ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ನಮ್ಮ ಬಾಗಲಕೋಟೆ ಜಿಲ್ಲೆ ತೋಟಗಾರಿಕೆ ಯೂನಿವರ್ಸಿಟಿಯಲ್ಲಿ ತೋಟಗಾರಿಕೆ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡಲಾಗಿದೆ. ಈ ಮೇಳೆಯಲ್ಲಿ ತುಂಬಾ ಅಟ್ರಾಕ್ಷನ್ಸ್ ಇರುತ್ತೆ. ನಮ್ಮೆಲ್ಲ ಬಾಗಲಕೋಟೆ ಜಿಲ್ಲೆ ರೈತರು ಬಂದು ಅವರ ಕುಟುಂಬ ಸಮೇತ ಈ ಮೇಳೆಯಲ್ಲಿ ಭಾಗವಹಿಸಬೇಕು. ಇದರಲ್ಲಿ ಟೆಕ್ನಾಲಜಿ, ಡ್ರೋನ್ ಟೆಕ್ನಾಲಜಿ ಇಲ್ಲಿ, I O T technology ಇಲ್ಲಿ ಅದ್ರ ಬಗ್ಗೆ ಪ್ರದರ್ಶನ ಇರುತ್ತೆ. ಮಕ್ಕಳಿಗೋಸ್ಕರ ವಿಶೇಷ ಪುಷ್ಪ ಪ್ರದರ್ಶನ ಇರುತ್ತೆ, ಎಕ್ವಾರಿಯಂ, ಇದೇ ರೀತಿ ಬೇರೆ ಬೇರೆ ಅಟ್ರಾಕ್ಷನ್ ಇರುತ್ತೆ. ಇದೇ ರೀತಿ ಮಹಿಳೆಯರಿಗೋಸ್ಕರ ಕೂಡ ಸೆಪರೇಟ್ ಸೆಪರೇಟ್ ಅವ್ರಿಗೆ ಏನ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇಲ್ಲಿ ಅಥವಾ ಏನ್ ತೋಟಗಾರಿಕೆಯನ್ನ ಅವ್ರಿಗೆ ಏನ್ ಲಾಭ ಆಗಬಹುದು, ಅದ್ರ ಬಗ್ಗೆ ಕೂಡ ಪ್ರದರ್ಶನ ಇರುತ್ತೆ. ಅದಕ್ಕೆ ನನ್ನ ರಿಕ್ವೆಸ್ಟ್, ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಳೆಯಲ್ಲಿ ಭಾಗವಹಿಸಬೇಕು.